ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಮಹಿಳೆಯರಿಗೆ ಫ್ರೀ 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 5 ಗ್ಯಾರಂಟಿಗಳನ್ನು ಕೊಟ್ಟಂಥ ಸರ್ಕಾರ ಇವತ್ತು ಎಲ್ಲೋ ಒಂದು ಕಡೆ ಅಂಗವಿಕಲರನ್ನ ನೆಪ ಮಾತ್ರಕ್ಕೆ ಸರಿಸ್ಬಿಟ್ಟಿದೆ. ಇವತ್ತು 100 ಮೀಟರ್ ಏನು 100 ಕಿಲೋಮೀಟ್ರ್ ಕೊಟ್ಟರೆ ಅವ್ರಿಗೆ ಏನು ಉಪಯೋಗ? ಇವತ್ತು ಅಂಗವಿಕಲರು 100 ಕಿಲೋಮೀಟ್ರ್ ಹೋದ ನಂತರ ಆಮೇಲೆ ಟಿಕೆಟ್ ತೊಗೋಬೇಕು. ಅದೇ ಮಹಿಳೆಯರು ಏನು 50,000 1 ಲಕ್ಷ ಸಂಪಾದನೆ ಮಾಡೋರು, ಇಂಜಿನಿಯರು, ಡಾಕ್ಟ್ರುಗಳು, ಮತ್ತು ಏನು ಕೆಲ್ಸಕ್ಕೆ ಹೋಗದೆ ಇರೋರು, ಏನು ಒಂದು ಸೊಪ್ಪು, ನುಗ್ಗೆ ಸೊಪ್ಪು ಮತ್ತು ಒಂದು ಏನು ಕರ್ಬೇವಿನ ಸೊಪ್ಪು ತರಬೇಕು ಅಂತ ಹೇಳಿದ್ರೆ ಇವತ್ತು ಮಾರ್ಕೆಟ್ಗೆ ಹೋಗಿ ಬಸ್ ಹತ್ಕೊಂಡು BMTC, KSRTC ಹತ್ಕೊಂಡು ಸೊಪ್ಪು ತೊಗೊಬರ್ತಾರೆ. ಅಂಥ ಪರಿಸ್ಥಿತಿ ಇರುವಂಥ ಸಂದರ್ಭದಲ್ಲಿ ಇವತ್ತು ಯಾಕೆ ಅಂಗವಿಕಲ ಗಂಡಸರಿಗೆ ಇವತ್ತು ಉಚಿತ ಪಾಸನ್ನು ಯಾಕೆ ಕೊಡಬಾರ್ದು? ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಸಚಿವರು ಮತ್ತು ಕಾರ್ಮಿಕ ಇಲಾಖೆ ಮತ್ತು ಹಾಗೆಯೇ ಉಪಮುಖ್ಯಮಂತ್ರಿಗಳು ಯಾಕೆ ಗಮನ ಕೊಡ್ತಾ ಇಲ್ಲ? ಎಲ್ಲ ಒಂದು ಕಡೆ ಪ್ರತಿಯೊಂದು ಜನಸಾಮಾನ್ಯರಿಗೂ ಅರ್ಥ ಆಗಬೇಕು. ಎಲ್ಲೋ ಒಂದು ಕಡೆ ಅಂಗವಿಕಲರು ಏನು ಫುಲ್ ಎರಡು ಕಾಲು ಇಲ್ದವ್ರಿಗೆ, ಎರಡು ಕೈಯು ಇಲ್ದವ್ರಿಗೆ, ಕಣ್ಣು ಕಾಣಿಸ್ದವ್ರಿಗೆ, ಕಿವಿ ಕೇಳಿಸ್ದವ್ರಿಗೆ, ಮಾತು ಬರ್ದವ್ರಿಗೆ, ಅದು ಅಂಥವ್ರಿಗೆ ನೀವು ಗಂಡಸರಿಗೆ ಕೊಡಿ. ಅದು ಬಿಟ್ಟು ಇವತ್ತು ಹೆಂಗಸರುಗಳಿಗೆ ಕೊಟ್ಟರೆ ಅವರು ಪುಕ್ಸಟೆ ಬೆಂಗಳೂರಿಂದ ವಿಜಯನಗರಕ್ಕೆ ಹತ್ತಿದ್ರೆ ಮಧ್ಯದಲ್ಲಿ ದೀಪಾಂಜಲಿ ನಗರದಲ್ಲಿ ಹಿಡ್ಕೋತಾರೆ, ಬೆಂಗಳೂರಿಂದ ಮದ್ದೂರ್ಗೆ ಹತ್ಕೊಂಡ್ರೆ ರಾಮನಗರದಲ್ಲೇ ಹಿಡ್ಕೋತಾರೆ, ಮದ್ದೂರು ಟಿಕೆಟ್ ತೊಗೊಂಡ್ರೆ ಕಂಡಕ್ಟ್ರು ಚೆಕಿಂಗ್ ಬಂದರೆ ಕಂಡಕ್ಟ್ರ್ ಪರಿಸ್ಥಿತಿ ಏನು? ಕಂಡಕ್ಟ್ರುಗಳು ಮತ್ತು ಹೆಂಗಸರುಗಳ ಮಧ್ಯೆ ಯಾವ ರೀತಿ ಮಾತಿನ ಚಕಮಕಿ ನಡೀತದೆ ಪ್ರತಿನಿತ್ಯವೂ ನಾವು ನೋಡ್ತಾನೆ ಇದ್ದೀವಿ. ಎಲ್ಲೋ ಒಂದು ಕಡೆ ಈ ಒಂದು ಕಿರಿಕಿರಿ ಮತ್ತು ಈ ಒಂದು ಹಾಹಾಕಾರ, ಬೇಜವಾಬ್ದಾರಿ ಮಹಿಳೆಯರಿಗಿದೆ. ಎಲ್ಲೋ ಒಂದು ಕಡೆ ಪುಕ್ಸಟ್ಟೆ ಫ್ರೀ ಕೊಟ್ಟಿರುವಂಥ ಸರ್ಕಾರ ಇವತ್ತು ಮಹಿಳೆಯರು ಲೀಲಾಜಾಲವಾಗಿ ಬೇಕಾದಂಗೆ ಇವತ್ತು ದೇವಸ್ಥಾನಕ್ಕೆ ಹೋಗೋದು, ಕಾಟಾಚಾರಕ್ಕೆ ಬಸ್ ಹತ್ತೋದು, ಎಲ್ಲಿ ಬೇಕಾದ್ರಲ್ಲಿ ಇಳಿಯೋದು, ಉಪಯೋಗಿಸ್ಕೊಳ್ಳಿ, ಆಸ್ಪತ್ರೆಗಳಿಗೆ ಉಪಯೋಗಿಸ್ಕೊಳ್ಳಿ, ಹೆರಿಗೆಗಳಿಗೆ ಉಪಯೋಗಿಸ್ಕೊಳ್ಳಿ, ಮತ್ತು ಹಾಗೆಯೇ ಮೆಡಿಸಿನ್ ತಗೊಬರೋಕ್ಕೆ ಉಪಯೋಗಿಸ್ಕೊಳ್ಳಿ, ಮತ್ತು ಹಾಗೆಯೇ ದವಸ ಧಾನ್ಯಗಳು, ಹಸುವಿಗೆ ಮೇವು, ಹಿಂಡಿ, ಬೂಸ ತೆಗೆದುಕೊಳ್ಳೋಕೆ, ಜೀವನೋಪಾಯಕ್ಕೆ ಹೋಗಿ ಜೀವನ ಕಟ್ಕೊಳ್ಳೋಕೆ ಗಾರ್ಮೆಂಟ್ಸ್ ಹೋಗೋರು ಅವರು ಇವರು ಉಪಯೋಗಿಸ್ಕೊಳ್ಳಿ. ಅದು ಬಿಟ್ಟು ಇವತ್ತು ಬೇಕಾಬಿಟ್ಟು ಇವತ್ತು ಹೆಂಗಸರುಗಳು ಉಪಯೋಗಿಸ್ಕೊತಿದ್ದಾರೆ. ಅದೇ ಅಂಗವಿಕಲರಿಗೆ ಯಾಕೆ ಕೊಡ್ತಾ ಇಲ್ಲ? ಸರ್ಕಾರ ಕೈ ಕಟ್ಟಿ ಕೂತಿದೆ. ಸರ್ಕಾರವನ್ನು ಯಾಕೆ ಎಚ್ಚರಿಸುವಂಥ ಕೆಲಸ ಯಾರೂ ಸಹ ಸಾಮಾಜಿಕ ಜಾಲತಾಣದಲ್ಲಿ ಯಾಕೆ ಯಾರು ಮಾಡ್ತಾ ಇಲ್ಲ? ಮತ್ತು ಯಾಕೆ ಸರ್ಕಾರದ ಗಮನಕ್ಕೆ ಯಾರು ಪತ್ರಗಳು ಬರೀತಾ ಇಲ್ಲ? ಇವತ್ತು ಅಂಗವಿಕಲರ ಪರಿಸ್ಥಿತಿ ಏನು? ಅಂಗವಿಕಲರಲ್ಲಿ ಎಲ್ಲರೂ ಸಹ ಅಂಗವಿಕಲರೇ ಅಂತ ಹೇಳಿ 25% ಅಂಗವಿಕಲರು ಇರ್ತಾರೆ. ಒಂದು ಕೈ ಇಲ್ದವರು, ಒಂದು ಕಾಲು ಇಲ್ದವರು, ನಡಿಕಾಗುವಂಥವ್ರು. ಅದು ಬಿಟ್ಟು ಇವತ್ತು ಏನು ಎಲ್ಲ ಒಂದು ಸರ್ಕಾರಗಳು ಎಲ್ಲರಿಗೂ ಸಹ ಇವತ್ತು ಲೀಲಾಜಾಲವಾಗಿ ಇವತ್ತು ಏನು ಪಾಸ್ಗಳನ್ನ ಕೊಡ್ಕೊಂಡು ಬಂದರೆ, ಮತ್ತು ಹಾಗೆಯೇ ಇವತ್ತು ಎಲ್ಲ ಒಂದು ಹೆಂಗಸರುಗಳಿಗೆ ಉಚಿತ ಪಾಸ್ ಮಾಡಿದ್ರೆ ಇಲ್ಲಿ ಸರ್ಕಾರ ಏನು ಮಾಡ್ತಿದೆ? ಮತ್ತು ಹಾಗೆಯೇ ಇವತ್ತು ಅಂಗವಿಕಲರ ಪರಿಸ್ಥಿತಿ ಏನು ಎಲ್ಲ ಒಂದು ಕಡೆ ಯೋಚನೆ ಮಾಡಬೇಕು. ಇವತ್ತು 2000 ಕೊಟ್ಟಿದ್ದಾರೆ, ಮತ್ತು ಹಾಗೆಯೇ ಅಂಗವಿಕಲರಿಗೆ 1 ರೂಪಾಯಿನೂ ಇಲ್ಲ. ಏನು ಅವ್ರು ತಗೊಳ್ಳುವಂಥ 500, 200, 300, 400, 500 ರೂಪಾಯಿಗೆ ಜೀವನ ಏನು ಮಾಡಬೇಕು, ಜೀವನೋಪಾಯ ಏನು ಕಟ್ಕೋಬೇಕು? ಇವತ್ತು ಅಂಗವಿಕಲರ ಬಗ್ಗೆ ಸರ್ಕಾರ ಗಮನ ಕೊಡಬೇಕು. ಕೂಡಲೇ ಆರೋಗ್ಯ ಅಧಿಕಾರಿಗಳು ಸಹ ಗಮನ ಕೊಡಬೇಕು. ಉಚಿತ ಗಂಡಸರಿಗೆ ಉಚಿತ ಬಸ್ ಪಾಸ್ನ ನೀಡುವ ಮೂಲಕ ಅವರ ರಕ್ಷಣೆ ಮಾಡಬೇಕು. ನೋಡಲಿ ಬಿಡಿ, ಇಡೀ ಒಂದು ರಾಜ್ಯಾದ್ಯಂತ ಎಲ್ಲ ಒಂದು ಕ್ಷೇತ್ರಗಳಲ್ಲೂ ತಿರುಗಾಡ್ಕೊ ಬರಲಿ. ಮತ್ತು ಏನೋ ಅವ್ರವ್ರ ಒಂದು ಕೆಲಸ ಏನು ಅಂಗವಿಕಲರಿಗೆ ಎಷ್ಟು ನೋವಿರುತ್ತೆ ಒಳಗಡೆ, ಏನೋ ಅವ್ರಿಗೆ ಒಂದ ಎರಡ ಪಾಪ ಆ ಮಾನಸಿಕ ಸ್ಥಿರತೆ ಇರಲ್ಲ. ಅಂತ ಒಂದು ಅಂಗವಿಕಲರ ಗಂಡಸರಿಗೆ ಪಾಸ್ ಕೊಡೋ ಮೂಲಕ ಅವ್ರಿಗೆ ಆತ್ಮಸ್ಥೈರ್ಯ ಕೊಟ್ಟರೆ ಇಡೀ KSRTC ಮತ್ತು BMTC ಮತ್ತು ಮೈಸೂರು ಆಗಲಿ, ಹುಬ್ಳಿ ಆಗಲಿ, ಉತ್ತರ ಕರ್ನಾಟಕ ಆಗಲಿ ಎಲ್ಲ ಕಡೆನೂ ಓಡಾಡ್ಕೊ ಬರಲಿ ಬಿಡಿ. ಈ ಮಹಿಳೆಯರಿಗೆ ಕೊಡುವಂಥ ಉಪಯೋಗದಿಂದ ಏನು ಅನಾನುಕೂಲ ಹೊರತು ಏನು ಉಪಯೋಗ ಅಂತೂ ಏನೂ ಇಲ್ಲ. ಅದರಿಂದ ದಯಮಾಡಿ ನಾನು ಈ ಒಂದು ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ, ರಾಜ್ಯದಲ್ಲಿ ಮತ್ತು ಸರ್ಕಾರನ ಗಮನ ಸೆಳೆಯುವಂತಲ್ಲಿ ಹೇಳ್ತಿದ್ದೀನಿ. ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಏನು ಮಹಿಳೆಯರಿಗೆ ಏನು ಕೊಡ್ತಿದ್ದೀರಾ, ಹಾಗೆಯೇ ಏನು ಅಂಗವಿಕಲ ಪುರುಷರಿಗೂ ಸಹ ಆ ಒಂದು ವೇತನಗಳು ಮತ್ತು ಹಾಗೆ ಬಸ್ ಪಾಸ್ ಫ್ರೀ ಕೊಡೋದಾಗಲಿ, ಅವ್ರಿಗೆ ಮೂಲಭೂತ ಸೌಕರ್ಯನ ಕೊಡೋದ್ರ ಮುಖಾಂತರ ಅವರ ಒಂದು ಆತ್ಮಸ್ಥೈರ್ಯನ ಹೆಚ್ಚಿಸಬೇಕು ಅಂತೇಳಿ ನಾನು ಒಂದು ಸರ್ಕಾರನ ಆಗ್ರಹ ಪಡಿಸ್ತಾ ಇದ್ದೀನಿ. ಮತ್ತು ಕೂಡಲೇ ಮತ್ತು ಸರ್ಕಾರ ಈ ಒಂದು ಗಮನ ಕೊಡಬೇಕು. ಮತ್ತು ಹಾಗೆ ಏನು ಈ ಅಂಗವಿಕಲರ ಒಂದು ಯೋಗಕ್ಷೇಮ ಒಂದು ಅಭಿವೃದ್ಧಿ ಮಂಡಳಿ ಮಾಡಿ ಅವ್ರಿಗೆ ಒಂದು ರಾಜ್ಯದಲ್ಲಿ ಒಂದು ಸೂಕ್ತ ಸ್ಥಾನಮಾನಗಳನ್ನ ಕೊಡೋದಾಗಲಿ, ಅಂಗವಿಕಲರಿಗೆ ಆತ್ಮಸ್ಥೈರ್ಯ ಹೆಚ್ಚಿಸೋದಾಗಲಿ, ಅವ್ರಿಗೆ ಪ್ರತಿಭಾ ಕಾರಂಜಿ ಮಾಡೋದಾಗಲಿ, ಅವ್ರಿಗೆ ಪ್ರತಿಭಾ ಪುರಸ್ಕಾರಗಳು ಮಾಡೋದಾಗಲಿ ಸರ್ಕಾರಗಳು ಈ ಮೂಲಕ ಮಾಡೋದ್ರಿಂದ ಅವ್ರಿಗೆ ಆತ್ಮಸ್ಥೈರ್ಯ ಬರುತ್ತೆ. ಮಹಿಳೆಯರಿಗೆ ಇವತ್ತು ಮತ ಬ್ಯಾಂಕ್ಗೋಸ್ಕರ ಇವತ್ತು ಏನು ಮತ ಓಟ್ಗೋಸ್ಕರ ಇವತ್ತು ಏನು ಇವರು ರಾಜಕಾರಣಿಗಳು ಲೀಲಾಜಾಲವಾಗಿ ಏನು ನಮ್ಮ ಒಂದು ಹಣದ ಒಂದು ಏನು ನಾವು ಕಟ್ಟುವಂಥ ಟ್ಯಾಕ್ಸ್ನ ಏನು ಲೀಲಾಜಾಲವಾಗಿ ಏನು ಅವ್ರಿಗೆ ಪುಕ್ಸಟ್ಟೆ ಬುಕ್ಸ್ಗಳು, ಪುಕ್ಸಟ್ಟೆ ಆ ಯೋಜನೆ ಈ ಯೋಜನೆ ಸ್ತ್ರೀಶಕ್ತಿ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಕೊಡ್ತಿದೆ. ಅದು ಬಿಟ್ಟು ಇವತ್ತು ಅಂಗವಿಕಲರ ಬಗ್ಗೆ ಗಮನ ಕೊಡಿ. ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಗಮನ ಕೊಟ್ಟು ಈ ವಿಡಿಯೋನ ಎಲ್ಲರೂ ಸಹ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಮತ್ತು ಹಾಗೆಯೇ ಅಂಗವಿಕಲರ ರಕ್ಷಣೆ ಮಾಡೋಣ, ಅಂಗವಿಕಲರ ಆತ್ಮಸ್ಥೈರ್ಯ ತುಂಬೋಣ, ಅಂಗವಿಕಲರ ಒಂದು ಇದು ಏನು ಅವ್ರಿಗೆ ಒಂದು ಉತ್ತೇಜನ ಕೆಲಸ ಕಾರ್ಯಗಳು ಮಾಡಿ ಅವರ ಒಂದು ಜೀವನೋಪಾಯಕ್ಕೆ ಉಪಯೋಗವಾಗುವಂಥ ವ್ಯವಸ್ಥೆನ ಕೂಡಲೇ ಸರ್ಕಾರ ಮಾಡಲಿ. ಹಾಗೆ ಮತ್ತು ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಅಭಿಪ್ರಾಯ ತಿಳಿಸಿ ಅಂತ ಹೇಳಿ ನಾನು ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ಉದ್ದೇಶ ಇಷ್ಟೇ, ಅಂಗವಿಕಲರಿಗೆ ಆತ್ಮಸ್ಥೈರ್ಯ ಬರಬೇಕು, ಅವರು ಸಮಾಜದಲ್ಲಿ ಗಟ್ಟಿಯಾಗಿ ನಿಂತ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ಇವತ್ತು ಮಹಿಳೆಯರ ಒಂದು ಕಿರಿಕಿರಿಗಳು ನೀವೆಲ್ಲ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ನೀವು ಹೋಗುವಂಥ ಬಸ್ಗಳಲ್ಲಾಗಲಿ ಕಂಡಕ್ಟರ್ಗಳ ಮೇಲೆ ಯಾವ ರೀತಿ ಮುಗಿ ಬೀಳ್ತಾರೆ, ಸೀಟ್ ಇಲ್ದವರು ಸಂದರ್ಭದಲ್ಲಿ ಮಹಿಳೆಯರೇ ಯಾವ ರೀತಿ ಕಿತ್ತಾಡ್ತಿದ್ದಾರೆ, ಎಲ್ಲವೂ ಸಹ ಒಂದು ಜಗಜ್ಜಾಹೀರಾತಾಗಿದೆ. ಅದೇ ಅಂಗವಿಕಲರಿಗೆ ಹೋದರೆ ಯಾರೂ ಸಹ ಎದ್ದು ನಿಂತ್ಕೊಂಡು ಸೀಟ್ಗಳು ಕೊಡಲ್ಲ. ಅಂತ ಒಂದು ಸಂದರ್ಭ ಇರುವಂಥ ಸಂದರ್ಭದಲ್ಲಿ ಅವ್ರಿಗೆ ಉಚಿತ ಪಾಸ್ ಕೊಟ್ಟರೆ ಅವ್ರಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ನಾನು ಸರ್ಕಾರನ ಕೇಳ್ಕೊಂಡು ವಿಡಿಯೋ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.